ಜೊತೆ ಮಾಜಿ ಸಚಿವರು ಶಾಸಕರಂತ ಜೊಲ್ಲೆ ಮೇಡಮ್ ಇದ್ದಾರೆ. ಮೇಡಮ್, ಇವತ್ತು ಪ್ರತ್ಯೇಕ ರಾಜ್ಯದ ಕೂಗಿನ ನಡುವೆ ಜಿಲ್ಲಾ ವಿಭಜನೆಯ ಕೂಗು ಕೇಳಿ ಬರ್ತಾ ಇದೆ. ಚಿಕ್ಕೋಡಿ, ಗೋಕಾಕ್, ಅಥಣಿ, ಬೈಲಹೊಂಗಲ್ ಅನ್ನುವಂಥದ್ದು ಯಾವ ಜಿಲ್ಲೆಗೆ ನೀವು ಒತ್ತಾಯವನ್ನು ಮಾಡ್ತಿದ್ರಿ? ಈಗಿರುವಂಥ ಪರಿಸ್ಥಿತಿ ಹೇಗಿದೆ? ಬದಲಾವಣೆ ಆದರೆ ಏನಾಗಿರುತ್ತೆ?
ನೋಡಿ, ಅಖಂಡ ಕರ್ನಾಟಕದಲ್ಲಿ ಪ್ರತಿಯೊಂದು ಜಿಲ್ಲೆ ಕೂಡ ಇಂಪಾರ್ಟೆಂಟ್, ಪ್ರತಿಯೊಂದು ತಾಲೂಕು ಕೂಡ ಇಂಪಾರ್ಟೆಂಟ್, ಪ್ರತಿಯೊಂದು ವಿಧಾನಸಭೆ ಕ್ಷೇತ್ರ ಕೂಡ ಇಂಪಾರ್ಟೆಂಟ್. ಪ್ರತಿಯೊಂದು ವಿಧಾನಸಭೆ ಕ್ಷೇತ್ರದ ಒಬ್ಬ ಶಾಸಕರಾಗಿ ನಮ್ಮ ನಮ್ಮ ಕ್ಷೇತ್ರಗಳು, ನಮ್ಮ ಜಿಲ್ಲೆಗಳು ಡೆವಲಪ್ ಆಗಬೇಕು ಅನ್ನುವಂಥ ಕನಸನ್ನು ನಾವು ಎಲ್ಲ ಶಾಸಕರು ಕೂಡ ಇಟ್ಕೊಂಡಿರ್ತೀವಿ. ಆದರೆ ಕರ್ನಾಟಕದ ಎರಡನೇ ರಾಜಧಾನಿ ಅಂದರೆ ಬೆಳಗಾವಿ ಅಂತ ಹೇಳ್ತೀವಿ. ಬೆಳಗಾವಿ ಉತ್ತರ ಕರ್ನಾಟಕ, ಈಗ ನಾವು ಕಿತ್ತೂರು ಕರ್ನಾಟಕ ಅಂತೀವಿ, ಹೈದರಾಬಾದ್ ಸೈಡ್ನಲ್ಲಿ ಅದು ಕಲ್ಯಾಣ ಕರ್ನಾಟಕ ಅಂತ ಹೇಳ್ತೀವಿ. ಈ ಭಾಗದ ಸುಮಾರು 13-14 ಜಿಲ್ಲೆಗಳು ಇನ್ನೂ ಕೂಡ ನಾವು ಹಿಂದುಳಿದಂಥ ಜಿಲ್ಲೆಗಳಲ್ಲೇ ನಾವು ಕೌಂಟ್ ಆಗ್ತಾ ಇದ್ದೀವಿ. ನಂಜುಂಡಪ್ಪರ ವರದಿ ಬಂದು ಕೂಡ ನಮ್ಗೆ ಯಾವುದೇ ರೀತಿಯ ಲಾಭ ಇಲ್ಲಿವರೆಗೂ ಆಗಿಲ್ಲ. ಹಾಗಾಗಿ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದಲ್ಲಿ ಮಲ್ತಾಯಿ ಧೋರಣೆ ಸರ್ಕಾರಕ್ಕೆ ಇರಬಾರ್ದು. ಸರ್ಕಾರದ ಮುಖ್ಯಮಂತ್ರಿಗಳು ಸರ್ಕಾರ ಅಂದಾಗ ಅಖಂಡ ಕರ್ನಾಟಕದ ಯೋಜನೆಯನ್ನು ಅವರು ರೂಪಿಸುವಂಥದ್ದು ಆಗಬೇಕು. ಹಾಗಾಗಿ ಇವತ್ತು ಆ ನ್ಯಾಯ ನಮಗೆ ಸಿಗ್ತಾ ಇಲ್ಲ. ಹಾಗಾಗಿ ನಾವು ಚಿಕ್ಕೋಡಿ ಮತ್ತು ಗೋಕಾಕ್ ಜಿಲ್ಲೆ ಆಗಬೇಕು ಅಂತ ನಾನು ಕೂಡ ಹೋರಾಟ ಮಾಡ್ತಾ ಇದ್ದೇನೆ. ಯಾಕಂದರೆ ಬೆಳಗಾವಿ ಎಲ್ಲ ಜಿಲ್ಲೆಗಳಿಗಿಂತ ದೊಡ್ಡದಂಥ ಜಿಲ್ಲೆ ನಮ್ಮ ಬೆಳಗಾವಿ ಜಿಲ್ಲೆ. ಸುಮಾರು 18 ಶಾಸಕರಿದ್ದೀವಿ. 4-5 ತಾಲೂಕುಗಳಿರ್ತಕ್ಕಂಥ ಅನೇಕ ಜಿಲ್ಲೆಗಳನ್ನು ನಾವು ಇವತ್ತು ನೋಡ್ತಾ ಇದ್ದೀವಿ. ಆದರೆ ನಮ್ಮಲ್ಲಿ 14-15 ತಾಲೂಕುಗಳಿದ್ರೂ ಕೂಡ ನಮ್ಮಲ್ಲಿ ಈ ರೀತಿಯ ಒಂದು ಭೇದ ಭಾವ ಆಗ್ತಾ ಇದೆ. ಹಾಗಾಗಿ ಪ್ರತಿ ಹಳ್ಳಿನೂ ಕೂಡ ಅಭಿವೃದ್ಧಿ ಆಗಬೇಕು. ನಮ್ಮಲ್ಲಿ ನೀರಾವರಿ ಸವಲತ್ತಿನಲ್ಲಿ ನಾವು ಹಿಂದಿದ್ದೀವಿ, ಶಿಕ್ಷಣ ಕ್ಷೇತ್ರದಲ್ಲಿ ಹಿಂದಿದ್ದೀವಿ, ಆರೋಗ್ಯ ಕ್ಷೇತ್ರದಲ್ಲಿ ಹಿಂದಿದ್ದೀವಿ, ಆಮೇಲೆ ಕೃಷಿ ಕ್ಷೇತ್ರದಲ್ಲೂ ಕೂಡ ನಾವು ಹಿಂದಿದ್ದೀವಿ. ಹಾಗಾಗಿ ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂತಂದರೆ ಬೆಳಗಾವಿಯಿಂದ ನಾವು ವಿಭಜನೆಯಾಗಿ ಚಿಕ್ಕೋಡಿ ಜಿಲ್ಲೆ ಆಗಬೇಕು. ಚಿಕ್ಕೋಡಿ ಜಿಲ್ಲೆ ಆದಾಗ ಮಾತ್ರ ಅಲ್ಲಿ 4-6 ತಾಲೂಕುಗಳು ನಮಗೆ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅದ್ರ ಜೊತೆಗೆ ಗೋಕಾಕ್ ಕೂಡ ಅಂಥೇಳಿ ಮತ್ತು ಜೆ.ಎಚ್. ಪಟೇಲ್ರಿದ್ದಾಗ ಚಿಕ್ಕೋಡಿ ಮತ್ತು ಗೋಕಾಕ್ ಅನ್ನುವಂಥ ಅನೌನ್ಸ್ ಕೂಡ ಆಗಿತ್ತು. ಹಾಗಾಗಿ ಪ್ರತ್ಯೇಕ ಜಿಲ್ಲೆ ಚಿಕ್ಕೋಡಿ ಮತ್ತು ಗೋಕಾಕ್ ಆಗಲೇಬೇಕು. ಮತ್ತು ಆಗಲಿಲ್ಲ ಅಂತಂದರೆ ಮುಂದೆ ನಾವು ಪ್ರತ್ಯೇಕ ರಾಜ್ಯದ ಹೋರಾಟಕ್ಕೂ ಕೂಡ ನಾವು ಹಿಂದೆ ಹೋಗೋಲ್ಲ ಅನ್ನುವಂಥ ಒಂದು ಸಂದೇಶವನ್ನು ನಾನು ಸರ್ಕಾರಕ್ಕೆ ಕಳಿಸ್ತಾ ಇದ್ದೆ.
ಮೇಡಮ್, ಈ ಹಿಂದೆ ಉಮೇಶ್ ಕತ್ತಿಯವರು ಕೂಡ ಈ ಬಗ್ಗೆ ಧ್ವನಿ ಎತ್ತಿದ್ರು, ಪ್ರತ್ಯೇಕ ಉತ್ತರ ಕರ್ನಾಟಕ ರಾಜ್ಯ ಆಗಬೇಕು ಅಂತ. ಈಗ ಜಿಲ್ಲಾ ವಿಭಜನೆಯ ಕೂಗು ಕೇಳಿ ಬರ್ತಾ ಇದೆ. ಜಿಲ್ಲಾ ವಿಭಜನೆ ಆದರೆ ಮಹಾರಾಷ್ಟ್ರದ ಪ್ರಭಾವ ಜಾಸ್ತಿಯಾಗಿ ಏನಾದರೂ ಎಫೆಕ್ಟ್ ಆಗಲ್ವಾ?
ಜಿಲ್ಲಾ ವಿಭಜನೆ ಆಗೋದ್ರಿಂದ ನಾವು ಸೇಫ್ ಆಗಿರ್ತೀವಿ, ಮಹಾರಾಷ್ಟ್ರಕ್ಕೂ ಇದಕ್ಕೂ ನಾವು ಇನ್ನೂ ಸ್ಟ್ರಾಂಗ್ ಆಗ್ತೀವಿ. ನಮಗೆ ಇದು ಬೆಳಗಾವಿ ಜಿಲ್ಲೆ ಅಂದಾಗ ಇನ್ನೂ ಆ ಕಡೆ ತೊಂದರೆಗಳು ಜಾಸ್ತಿ ಆಗ್ತವೆ ಹೊರತಾಗಿ ಜಿಲ್ಲಾ ಡಿವೈಡ್ ಆದಾಗ ಮಾತ್ರ ಯಾವುದೇ ರಾಜ್ಯದವರು ನಮ್ಮ ಮೇಲೆ ಯಾವುದೇ ರೀತಿ ಅಪಾಯ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮತ್ತು ನಾವು ಸೇಫ್ ಆಗ್ತೀವಿ. ಮತ್ತು ನಮ್ಮದೇ ಆದಂಥ ಒಂದು ಕರ್ನಾಟಕದ ಏನು ಸವಲತ್ತುಗಳಿದಾವೋ ಎಲ್ಲ ಸವಲತ್ತುಗಳನ್ನು ಅಲ್ಲಿ ಕೊಟ್ಟಾಗ ಈಗ ಜನರಲ್ಲಿ ಯಾವುದೇ ಆ ರೀತಿ ಭಾವನೆ ಇಲ್ಲ. ಆದರೆ ಜಿಲ್ಲೆ ಆದಾಗ ಇನ್ನೂ ನಾವು ಕರ್ನಾಟಕದಲ್ಲಿ ಸ್ಟ್ರಾಂಗ್ ಆಗ್ತೀವಿ ಮತ್ತು ನಮ್ಮ ಅಭಿವೃದ್ಧಿ ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ತದೆ.
ಈ ಮೇಡಮ್, ಅಥಣಿ ಜಿಲ್ಲೆ ಆಗಬೇಕು ಮತ್ತು ಬೈಲಹೊಂಗಲ ಜಿಲ್ಲೆ ಆಗಬೇಕು ಅಂತ ಒತ್ತಾಯವನ್ನು CM ಮೇಲೆ ಏರ್ತಿದ್ದಾರೆ. ಇದಕ್ಕೆ ನಿಮ್ಮ ಸಹಮತ ಇದೆಯಾ?
ಇಲ್ಲ, ಅದು ಅವರವರ ತಾಲೂಕಿನವರು ಅವ್ರ ಬೇಡಿಕೆ ಇಡುವಂಥದ್ದು ಸಾಮಾನ್ಯ. ಯಾಕಂದ್ರೆ ನಾವು ಚಿಕ್ಕೋಡಿ ಅಂತೀವಿ, ಗೋಕಾಕ್ ಅಂತೀವಿ, ಬಟ್ ಆ ತಾಲೂಕಿನವರು ಕೂಡ ಒಂದು ಡಿಮಾಂಡನ್ನು ಇಟ್ಟಿರ್ಬೋದು. ಅದು CM ಅವರಿಗೆ ಬಿಟ್ಟಿರುವಂಥ ವಿಷಯ. ಎಲ್ಲನೂ ನೋಡಿಕೊಂಡು ಮುಂಚೆಯಿಂದ JH ಪಟೇಲ್ರು ಅನೌನ್ಸ್ ಮಾಡಿದ್ದನ್ನು ನೋಡಿದಾಗ ಚಿಕ್ಕೋಡಿ ಮತ್ತು ಗೋಕಾಕ್ ಅಂತಿದೆ. ಈಗ ಹೊಸ ತಾಲೂಕಿನವ್ರು ಬೇಡಿಕೆ ಇಡ್ತಾರೆ, ಅದಕ್ಕೆ ಸರ್ಕಾರ ಏನು ಉತ್ತರ ಕೊಡ್ತದನ್ನು ಕಾದು ನೋಡಬೇಕು.
ನೀವು CM ಅವ್ರನ್ನ ಭೇಟಿ ಮಾಡಿ ಒತ್ತಡ
ನಾವೆಲ್ಲ ಶಾಸಕರು ಕೂಡಿ ಭೇಟಿ ಆಗಬೇಕು ಅಂತ ಯೋಚನೆ ಮಾಡಿದ್ದೀವಿ. ನೋಡೋಣ, ಅಪಾಯಿಂಟ್ಮೆಂಟ್ ಸಿಕ್ತು ಅಂದರೆ ಹೋಗಿ ಭೇಟಿ ಮಾಡಿ.
ಇದಿಷ್ಟು ಮಾಜಿ ಸಚಿವರು ಮತ್ತು ಶಾಸಕರಾಗಿರುವಂಥ Shashikala Jolle ಅವರ ಮಾತು. ಕ್ಯಾಮರಾ ಪರ್ಸನ್ ಅಜಯ್ ಜೊತೆ ದುರ್ಗೇಶ್ ನಾಯಕ, guarantee news, ಬೆಳಗಾವಿ.